ನಿನ್ನ ಮೇಲೆ ಕೈ ಮಾಡುವ ಮಟ್ಟಕ್ಕೆ ಬಂದ ಮಗ ಎಲ್ಲಿ ಆರಾಮ?
ಲೇ ವಜ್ರ! ಮಾಡುವುದೆಲ್ಲ ಮಾಡಿ ಏನೂ ಗೊತ್ತಿಲ್ಲದವನಂತೆ ಇಲ್ಲಿದೆಯಾ ಬಾಟಿ ಮಗನೇ? ನನಗ ಮೊದಲ ಗೊತ್ತಿತ್ತು, ಈ ನಿನ್ನ ಕೊನ್ನಿ ಚಾರ್ಲಿಗೆ ಹೊಡೆದ್ರ ಸೀದಾ ನೇರವಾಗಿ ನೀ ಎದ್ದು ಜಾಗಕ್ಕೆ ಬಂದು ಬಿಟ್ಟಾನಂತ.
ಇದೇನಿದು? ಶ್ರೀರಾಮಚಂದ್ರನಂತಿರುವ ರಾಮಣ್ಣವರು ನನ್ನ ವಾಡೆದೊಳಗೆ ಧಾವಿಸಿದ್ದು?
ಹೌದು, ಯಾಕೆ ಭಯ ಆಯ್ತಾ? ಆಗ್ಲೇಬೇಕು ತಾನೆ. ಈಗ ಜಮದಗ್ನಿಯಾಗಿ ಬಂದಿದ್ದೇನೆ. ಇನ್ನು ಮುಂದೆ ಬರಲಿದ್ದಾರೆ ಕೈಯಲ್ಲಿ ಪಾಶುಪತಾಸ್ತ್ರ ಹಿಡಿದು ಪುಂಡರ ಗಂಡ ವೀರ ಪರಶುರಾಮ ನನ್ನ ತಮ್ಮ.
ಆ ಕೊಂಡೆಯ ಹೆಸರು ಎತ್ತಬೇಡ ಈ ನನ್ನ ಅರಮನೆಯಲ್ಲಿ. ಯಾಕೆ ಹುಚ್ಚರಾಗಿ ವರ್ತಿಸುತ್ತಿರುವೆಯಾ? ನಿನ್ನ ಆಸ್ತಿ ಎಲ್ಲ ಕೈ ಬಿಟ್ಟೋಯಿತೆಂಬ ಭ್ರಮೆಯು ಅಥವಾ ನಿನ್ನ ತಮ್ಮ ನಿನ್ನ ತಂಗಿಯನ್ನೇ ಕೊಂದನೆಂಬ ಕೊರಗಿಗೋ?
ಅದ್ಯಾವುದು ಅಲ್ಲಲೇ.
ಮತ್ತೆ?
ನಿನ್ನೆ ನಡೆದ ರೈತ ಸಂಘಟನೆಯ ಸಮಾವೇಶದಲ್ಲಿ ನಿನ್ನ ಕಡೆಯವರಿಂದ ಬಾಂಬ್ ಹಾರಿಸಿ ಆ ಸಮಾವೇಶವನ್ನು ಸ್ಮಶಾನ ಮಾಡಿದೆಯಲ್ಲ, ಯಾಕೆ? ಏನಾಗಿದೆ ನಿನಗೆ? ಈ ರಾಮಣ್ಣ ಸುಮ್ಮನೆ ಕೈ ಕಟ್ಟಿಕೊಂಡು ಕೂತಿದ್ದಾನೆ ಎಂದು ತಿಳಿದುಕೊಂಡರೆ ಅದು ನಿನ್ನ ಮೂರ್ಖತನ. ಮೋಸದಿಂದ ನಮ್ಮ ಆಸ್ತಿಯನ್ನು ಕಸಿದುಕೊಂಡೆ, ಆದರೂ ನಾ ಸುಮ್ಮನಾದೆ. ಈ ನಿನ್ನ ಹೊಲಸು ಬುದ್ಧಿಯಿಂದ ನನ್ನ ತಂಗಿಯ ತಲೆ ಕೆಡಿಸಿದೆ, ಆದರೂ ನಾ ಸುಮ್ಮನಾದೆ. ಆದರೆ ಈಗ ಮುಗ್ಧ ರೈತರ ಮೇಲೆ ಕೈ ಮಾಡಿಲ್ಲ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲಲೇ ನಾಳೆ.
ಏ ರಮ್ಯಾ, ಇದು ಬರೇ ಟ್ರೈಲರ್ ರೇ ಮಗನ, ಅಭಿ ಪಿಕ್ಚರ್ ಬಾಕಿ.
ಏ ವಜ್ರ! ರೈತ ಎಂದರೆ ಈ ದೇಶದ ಬೆನ್ನೆಲುಬು. ರೈತ ಎಂದರೆ ಈ ದೇಶದ ಆಸ್ತಿ. ರೈತ ಬೆಳೆದ ಅನ್ನವ ಉಂಡು ಅವನಿಗೆ ಅನ್ಯಾಯ ಮಾಡುವಲ್ಲ. ಲೇ, ನೀನು ಇಂದಲ್ಲ ನಾಳೆ ಕೂಳು ಇಲ್ಲದೆ ಸತ್ತು ಹೋಗುವೆ.
ಲೇ, ನಾನು ಎಷ್ಟಕ್ಕೆ ಎದರಿ ನಿನ್ನನ್ನು ಬಿಡುವುದಿಲ್ಲ. ಇಡೀ ಕರ್ನಾಟಕದ ತುಂಬ ರೈತ ಸಂಘಟನೆ ಕಟ್ಟಿ ನಿನಗೆ ತಕ್ಕ ಪಾಠ ಕಲಿಸುತ್ತೇನೆ, ಎಚ್ಚರ.
ರಮ್ಯಾ, ಈ ನಾಡಿನ ಖ್ಯಾತ ವ್ಯಕ್ತಿಗಳು, ಮಠಾಧೀಶರು, ವಿಜ್ಞಾನಿಗಳು, ರಾಜಕಾರಣಿಗಳು, ಕ್ರೀಡಾಪಟುಗಳು, ಸಿನಿಮಾ ನಟ ನಟಿಯರು, ಎಲ್ಲ ಪಡೆಗಳ ರಂಗದ ನನ್ನ ಕಪಿಮಷ್ಟಿಯಲ್ಲಿರುವಾಗ ಯಕಚ್ಚದ ಇನ್ನೊಬ್ಬನಿಂದ ಏನು ಮಾಡಲು ಸಾಧ್ಯ ಇಲ್ಲ ಮಗನೇ.
ಲೇ, ಉತ್ತರ ಕರ್ನಾಟಕದ ಕಳಸ ಈ ಕಿತ್ತೂರಿನ ಹುಲಿ. ಈ 7 ಕೋಟಿ ಕನ್ನಡಿಗರ ಕಂದ. ಲೇ, ನನ್ನ ತಮ್ಮ ಹುಲಿಯ ಒಬ್ಬನೇ ಸಾಕಲೇ. ಈ ನಿನ್ನ ಅರೆದ ಹತ್ತಿರ ಅಂತಸ್ತಿಗೆ ಏನು ಸುಟ್ಟು ಭಸ್ಮ ಮಾಡಲು.
ಆ ಮಗನಿಗೆ ನನ್ನ ಮುಂದೆ ನಿಲ್ಲುವುದಕ್ಕಿಂತ ಮುಂಚೆ ಎದೆ ಗುಂಡಿಗೆ ಗಟ್ಟಿ ಇದೆಯಾ ಎಂದು ಮೊಟ್ಟ ನೋಡಿಕೊಳ್ಳಲು. ಲೇ ರಮ್ಯಾ, ನಿನ್ನ ತಂಗಿ ಹೇಗೆ ಸತ್ತ ಎಂದು ವಿಚಾರಿಸಿದೆಯಲ್ಲ, ಅವಳನ್ನು ಕೊಂದಿದ್ದು ನಾನೇ. ಅವಳ ಬಗಲಲ್ಲಿರುವ ಕೂಸನ್ನು ಕೊಂದು ಆ ಕೊಲೆ ಅಪರಾಧವನ್ನು ನಿನ್ನ ತಮ್ಮ ಮೇಲೆ ಹೊರಿಸಿ ನನ್ನ ದಾರಿ ಸುಗಮ ಮಾಡಿಕೊಂಡೆ. ಹೇಗಿದೆ ಈ ವಜ್ರಕಾಂತನ ವರ್ಮ?
ಲೇ ವಜ್ರ, ನನ್ನ ತಂಗಿಗೋಸ್ಕರ ನಮ್ಮ ಆಸ್ತಿನೆಲ್ಲ ತ್ಯಜಿಸಿದೆವು. ಆದರೆ ಅವಳನ್ನು ಕೊಲೆಗೈದ ಕೊಲೆಗಡುಕ ನಿನ್ನಂತ ಪಾಪಿ ಈ ಭೂಮಿ ಮೇಲೆ ಬದುಕಬಾರದು. ನಿನ್ನನ್ನು ಕೊಲೆ ಮಾಡಿ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ನೀಡುತ್ತೇನೆ.
ಹೇಗಿದೆ ಈ ಬೆಂಕಿ ಹೊಡೆದ ಭಯಾನಕ ಬಲೆ? ಗುಡ್ ಬೆಂಕಿ, ವೆರಿ ಗುಡ್. ಒಳ್ಳೆಯ ಸಮಯಕ್ಕೆ ಬಂದು ಈ ಕುಂಡಿಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟೆ.
ಅಯ್ಯೋ ಅಮ್ಮ, ಹುಲಿಯ!
ಏನಲೇ ರೈತ ಸಂಘದ ಅಧ್ಯಕ್ಷ ರಾಮಣ್ಣ, ನನ್ನ ಕಣ್ಣೆದುರಿಗೆ ಈ ಶ್ರೀಮಂತ ವಜ್ರಕಾಂತಿ ಒಡೆಯದ ಒಡೆಯ ಕೊಲೆ ಮಾಡುತ್ತಂತೆ ಎದುರಿಸುತ್ತೇನೆ ಬಟ್ಟ ಬಟ್ಟಿ ನನ್ನ ಮಗನೇ. ನಾನು ಹೊಡೆಯ ಈ ಒಂದೊಂದು ಏಟಿಗೆ ಒಂಬತ್ತು ಕಡೆ ಗಾಳಿ ಬರಬೇಕು, ಹಾಗೆ ಹೊಡೆಯನು.
ಲೇ ಬೆಂಕಿ, ಕೊಡೋ ಆ ಬಡಗಿಯನ್ನು. ನನ್ನ ಮೇಲೆ ಕೈ ಮಾಡಿದ ಈ ಮಗನ ಕೈ ಕಾಲು ಇರಬಾರದು, ಹಾಗೆ ಹೊಡೆಯುವೆ. ನನ್ನ ಮೇಲೆ ಕೈ ಮಾಡ್ತೀಯ ಮಗನೇ? ನೋಡು ಈಗ. ಚೀರು ಮಗನೇ, ಚೀರು. ಬೆಂಕಿ, ಕೈ ಕಾಲು ಕಳೆದುಕೊಂಡ ಈ ದರಿದ್ರ ದೇಹವನ್ನು ಬಾವಿಯಲ್ಲಿ ಭಿಕ್ಷೆ ಬೇಡಲಾಚು. ಅಲ್ಲಿ ಅಮ್ಮ ತಾಯಿ ಎಂದು ಭಿಕ್ಷೆ ಬೇಡಲಿ ಮಗ.
ಎಸ್ ವಜ್ರಕಾಂತ್, ಇವನು ಇಲ್ಲ ಇಲ್ಲದಿಗೆ ರೈತರ ಸಂಘ, ಆ ಸಂಘ, ಈ ಸಂಘ ಎಂದು ನಮಗೆ ಮುಳ್ಳಾಗುತ್ತಾನೆ. ಇವನಿಗೆ ಸೂಕ್ಷ್ಮವಾದ ಸ್ಥಳ ಅಂದರೆ ಬಾಂಬೆಯಲ್ಲಿ ಭಿಕ್ಷೆ ಎತ್ತಲು ಬಿಡಬೇಕು. ಲೇ ಜನ, ಅಲ್ಲೇನು ಮಾಡ್ತಿಲ್ಲ, ಬಾಯಲ್ಲಿ.
ಮಾಡ್ರಿ ಜನರ, ನೀವು ಕಡಿಯೋದ ಬಡಿಯೋದ ನೋಡಿ ನನ್ನ ಕಣ್ಣ ಚಕ್ರ ಬತ್ತು ದೇವ.
ಬಾಯಿ ದರಿದ್ರವನ್ನು ಬಿಸಾಕಿ ಬರೋಣ.
ಹಣವಿಲ್ಲದ ಪುರುಷನನ್ನು ವೇಷ ದೊರೆಯುತ್ತಾರೆ, ಸೋತ ರಾಜನನ್ನು ಪ್ರಜೆಗಳು ತೊರೆಯುತ್ತಾರೆ, ಹಣ್ಣು ಬೇಡದ ಮರವನ್ನು ಪಕ್ಷಿಗಳು ತೊರೆಯುತ್ತವೆ. ಲೇ ರಾಮ, ನಿನ್ನ ಮತ್ತು ನಿನ್ನ ತಮ್ಮನನ್ನು ಈ ಹೊಲಸು ಜನರಿಂದಲೇ ತೊರೆಯುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಸೋತ್ತೂರಿನ ಸೀಮೆಯ ಒಡೆಯ ವಜ್ರಕಾಂತನೇ ಅಲ್ಲ. ಎಲ್ಲಿ ಪಲ್ಲವಿ? ಎಲ್ಲಿಯವರೆಗೆ ಎಲ್ಲಿಗೆ ಹೋಗಿದ್ದೆ ನೀನು?
ನೋಡಿದ್ರೆ ಗೊತ್ತಾಗಿರ್ಬೇಕಲ್ಲ ನಾನು ಎಲ್ಲಿಗೆ ಹೋಗಿದ್ದೆ ಅಂತ.
ಪಲ್ಲವಿ, ನನ್ನ ಹೆಸರು ಕೇಳಿದರೆ ಸುತ್ತೂರಿನ ಜನ ಗಡಗಡ ಅಂತ ನಡುಗುತ್ತಿರುವಾಗ ನಿನ್ನಿಂದ ನನ್ನ ಮಾನ ಮರ್ಯಾದೆ ಹಾಳಾಗುತ್ತಿದೆ.
ಅಣ್ಣ, ನೀನು ತಪ್ಪು ತಿಳ್ಕೊಂಡಿದ್ದೀಯ. ಆ ಜನರು ಹೆದರೋದು ಕಾಡು ಮೃಗಕ್ಕೆ ವಿನಃ ನಿನ್ನಂತ ಮನುಷ್ಯರ್ಗಲ್ಲ. ಅಂದ್ಮೇಲೆ ಇಷ್ಟ್ರ ಮೇಲೆ ಗೊತ್ತಾಗುತ್ತದೆ ನೀನು ಮನುಷ್ಯನಲ್ಲ ಕಾಡು ಮೃಗ ಅಂತ.
ಪಲ್ಲವಿ, ತಂದೆ ತಾಯಿ ಇಲ್ಲದ ಅನಾಥರೆಂದು ಮುದ್ದಿನಿಂದ ಬೆಳೆಸಿದರೆ ನನ್ನ ವಿಚಾರಗಳಿಗೆ ವಿರೋಧವಾಗಿ ನಡೆದುಕೊಳ್ತಿರುವ ಅಂದ ಮೇಲೆ ನಿನಗೊಂದು ಗತಿ ಕಾಣಿಸ್ತೇನೆ.
ಏ ವಜ್ರಕಾಂತ, ಬೇಗ ಬನ್ನಿ. ನಿಮ್ಮ ಬಾವುಗಳ ಸ್ಪರ್ಶವಿಲ್ಲದೆ ನನಗೆ ನಿದ್ದೆ ಬರ್ತಿಲ್ಲ, ಬೇಗ ಬನ್ನಿ.
ಓಕೆ ರಾಣಿ, ಬಂದೆ.